ಕಿಡಿಗೇಡಿಯೊಬ್ಬ ಮಧ್ಯರಾತ್ರಿ ವೇಳೆ ಇಸ್ತ್ರಿ ಅಂಗಡಿಗೆ ಬೆಂಕಿ ಇಟ್ಟ ಘಟನೆ ಉತ್ತರ ಕನ್ನಡ ಜಿಲ್ಲೆಯ ಕಾರವಾರ ನಗರದ ಕನ್ನಡ ಭವನದ ಬಳಿ ನಡೆದಿದೆ. ಮುಕ್ಕಣ್ಣ ಮಡಿವಾಳ್ ಎನ್ನುವವರಿಗೆ ಸೇರಿದ ಅಂಗಡಿ ಇದಾಗಿದ್ದು, ರಾತ್ರಿ ಒಂದು ಗಂಟೆ ವೇಳೆಗೆ ನಡೆದ ಘಟನೆ ಇದಾಗಿದ್ದು, ಬೆಂಕಿ ಕೆನ್ನಾಲಿಗೆಗೆ ಅಂಗಡಿಯಲ್ಲಿದ್ದ ಬಟ್ಟೆಗಳು ಬೆಂಕಿಗೆ ಆಹುತಿಯಾಗಿದೆ. ಇನ್ನು ಕಿಡಿಗೇಡಿಯೊಬ್ಬ ಬೆಂಕಿ ಇಟ್ಟ ವಿಡಿಯೋ ಸಿಸಿ ಕ್ಯಾಮೆರಾದಲ್ಲಿ ಸೆರೆಯಾಗಿದ್ದು, ಕಾರವಾರದ ಶಹರ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ರಾಜ್ಯಸಭಾ ಚುನಾವಣೆ ಸಂದರ್ಭದಲ್ಲಿ ವಿಧಾನಸೌಧದಲ್ಲಿ ಪಾಕಿಸ್ತಾನ ಪರ ಘೋಷಣೆ ಕೂಗಿದವರನ್ನು ಕೂಡಲೇ ಬಂಧಿಸುವಂತೆ ಆಗ್ರಹಿಸಿ ಶಿರಸಿಯಲ್ಲಿ ಬಿಜೆಪಿಯಿಂದ ಪ್ರತಿಭಟನೆ ನಡೆಸಿ ಕಾಂಗ್ರೆಸ್ ಕಚೇರಿಗೆ ಮುತ್ತಿಗೆ ಹಾಕಲು ಯತ್ನಿಸಿ ಕಾಂಗ್ರೆಸ್ ವಿರುದ್ಧ ಘೋಷಣೆ ಕೂಗಿದರು. ಇದಕ್ಕೆ ಪ್ರತಿಯಾಗಿ ಕಾಂಗ್ರೆಸ್ ಕಾರ್ಯಕರ್ತರು ಬಿಜೆಪಿ ವಿರುದ್ಧ ಧಿಕ್ಕಾರ ಕೂಗಿದರು. ವಿಧಾನಸೌಧದ ಪಡಸಾಲೆಯಲ್ಲಿ ರಾಜ್ಯಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ ಅಭ್ಯರ್ಥಿ ಜಯಗಳಿಸಿದ ಹಿನ್ನೆಲೆ ಅವರ ಬೆಂಬಲಿಗರು ಭಾರತದ ನೆಲೆಯಲ್ಲಿ ಪಾಕಿಸ್ತಾನ ಜಿಂದಾಬಾದ್ ಎಂದು ಪಾಕ್ ಪರ ಘೋಷಣೆ ಕೂಗಿದ್ದರಿಂದ ರಾಜ್ಯ ಬಿಜೆಪಿಯು ಪ್ರತಿ ತಾಲೂಕು ವ್ಯಾಪ್ತಿಯಲ್ಲಿ ಕಾಂಗ್ರೆಸ್ ವಿರುದ್ಧ ಪ್ರತಿಭಟನೆ ನಡೆಸುವಂತೆ ಕರೆ ನೀಡಿದ್ದರಿಂದ ನಗರದ ಅಶ್ವಿನಿ ಸರ್ಕಲ್ನಲ್ಲಿ ಪ್ರತಿಭಟನೆ ನಡೆಸಿ ಯಲ್ಲಾಪುರ ರಸ್ತೆಯ ಮಾರ್ಗವಾಗಿ ಕಾಂಗ್ರೆಸ್ ಕಚೇರಿ ಎದುರು ತೆರಳಿ ಬಿಜೆಪಿ ಕಾರ್ಯಕರ್ತರು ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಧಿಕ್ಕಾರ ಕೂಗಿ ಪಾಕ್ ಪರ ಘೋಷಣೆ ಕೂಗಿದವರನ್ನು ಬಂಧಿಸುವಂತೆ ಆಗ್ರಹಿಸಿದರು. ಈ ವೇಳೆ ಕಾಂಗ್ರೆಸ್ ಕಾರ್ಯಕರ್ತರು ಬಿಜೆಪಿ ವಿರುದ್ಧ ಘೋಷಣೆ ಕೂಗಿದರು. ನಂತರ ಎರಡು ಪಕ್ಷದ ಕಾರ್ಯಕರ್ತರು ಜೈ ಶ್ರೀರಾಮ್, ಭಾರತ್ ಮಾತಾ ಕಿ ಜೈ ಎಂದು ಘೋಷಣೆ ಕೂಗಿದರು. ಪ್ರತಿಭಟನೆ ನೇತೃತ್ವ ವಹಿಸಿದ್ದ ಬಿಜೆಪಿ ಯುವ ಮೋರ್ಚಾ ಜಿಲ್ಲಾಧ್ಯಕ್ಷ ಪ್ರೇಮಕುಮಾರ್ ಮಾತನಾಡಿ, ವಿಧಾನಸೌಧದ ಮೆಟ್ಟಿಲುಗಳ ಮೇಲೆ ನಿಂತು ಪಾಕಿಸ್ತಾನ್ ಜಿಂದಾಬಾದ್ ಘೋಷಣೆ ಕೂಗುತ್ತಾರೆ ಎಂದರೆ ಎಂತಹ ಕೆಟ್ಟ ಪರಿಸ್ಥಿತಿಯಲ್ಲಿ ರಾಜ್ಯ ಸರ್ಕಾರವಿದೆ ಎಂಬುದನ್ನು ಅರ್ಥ ಮಾಡಿಕೊಳ್ಳಬೇಕಿದೆ. ಕಾಂಗ್ರೆಸ್ ಸರ್ಕಾರವನ್ನು ಬುಡಸಮೇತ ಕಿತ್ತು ಹಾಕಲು ನಾವೆಲ್ಲರೂ ಪಣ ತೋಡಬೇಕಿದ್ದು, ಜಿಲ್ಲಾ ಉಸ್ತುವಾರಿ ಸಚಿವ ಮಂಕಾಳ್ ವೈದ್ಯ ನೇತೃತ್ವದಲ್ಲಿ ಭಟ್ಕಳದ ತಂಜಿ ಸಂಘಟನೆಯ ನಿಯೋಗ ಬೆಂಗಳೂರಿನಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರನ್ನು ಭೇಟಿಯಾಗಿ ಹಿಂದಿನ ಬಿಜೆಪಿ ಸರ್ಕಾರ ಜಾರಿಗೊಳಿಸಿದ ಗೋಹತ್ಯಾ ನಿಷೇಧ, ಹಿಜಾಬ್ ಕಾಯ್ದೆಯನ್ನು ವಾಪಸ್ ಪಡೆಯುವಂತೆ ವಿನಂತಿಸುವುದರ ಮೂಲಕ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಇತರ ಸಂಘಟನೆಗಳು ಕೋಮುಗಲಭೆ ಸೃಷ್ಟಿಸುತ್ತಿವೆ ಎಂಬ ಸುಳ್ಳು ಆರೋಪ ಮಾಡುತ್ತಿದ್ದಾರೆ. ಈ ಕಾಯ್ದೆಗಳನ್ನು ವಾಪಸ್ ಪಡೆದುಕೊಂಡರೆ ಜಿಲ್ಲೆಯಲ್ಲಿ ಬಿಜೆಪಿ ಯುವ ಮೋರ್ಚಾ ಸಂಘಟನೆಯ ಪ್ರತಿ ಹಂತದಲ್ಲಿಯೂ ಖಂಡಿಸಿ ಉಗ್ರ ಪ್ರತಿಭಟನೆ ನಡೆಸುತ್ತೇವೆ ಎಂದು ಎಚ್ಚರಿಸಿದರು.
ನೀವು ನಾವು ಹೇಳಿ ಸ್ವಲ್ಪ ಕೇಳಿಸ್ಕೊಳ್ಳಿ. ನಾವೇನ್ ಹೇಳ್ತಿದೀವಿ, ನಿನ್ನೆ ರಾಜ್ಯಸಭೆ ಚುನಾವಣೆ ಆದ ನಂತರ ಅವರ ಪಕ್ಷದಿಂದ ಆಯ್ಕೆಯಾದಂತ ಅಭ್ಯರ್ಥಿ ಹೊರಗಡೆ ಬಂದಾಗ ಪಾಕಿಸ್ತಾನ ಜಿಂದಾಬಾದ್ ಘೋಷಣೆ ಕೂಗಿದ್ದಾರೆ, ಅವರನ್ನ ಅರೆಸ್ಟ್ ಮಾಡಬೇಕು. ಕಾಂಗ್ರೆಸ್ ಕಾರ್ಯಕರ್ತರು ಕೂಡ ನಿನ್ನೆ ಅವರಿಂದ ಆಯ್ಕೆ ಆಯ್ಕೆಯಾದಂತ ಎರಡು ಜನ ರಾಜ್ಯಸಭಾ ಸದಸ್ಯರು, ಅವ್ರು ಯಾರೇ ಆಗಿರ್ಲಿ ಅವ್ರು ಅರೆಸ್ಟ್ ಮಾಡಿ ಅಂತ ಹೇಳಿದ್ರೆ ಇವ್ರು ಯಾಕೆ ಬೆಂಬಲ ಕೊಡ್ತಿದ್ದಾರೆ ಹಂಗಾದ್ರೆ? ಈಗ
ಅವರು ಅದನ್ನೇ ಹೇಳ್ತಿರೋದ್ರಿ, ತಪ್ಪೇ ಅವ್ರನ್ನ.
ಹೇಳಿ ಮಾಡ್ತೀರಿ ಅಂತ ಹೇಳ್ತಾರೆ.
ಅವರು ದೇಶದ್ರೋಹಿಗಳನ್ನ ಪೋಷಣೆ ಮಾಡ್ತಾ ಇದ್ದಾರೆ.
ಇಲ್ಲ ಇಲ್ಲ ಇಲ್ಲ, ಶಾಂತಿ ಶಾಂತಿ.
ಅವ್ರ ಹೊರಗೆ
ಸುಮ್ಮನೆ ಅವ್ರ ಮೇಲೆ ಕೇಸ್ ಹಾಕಿ.
ಅವ್ರ ಮೇಲೆ ಕೇಸ್ ಹಾಕಿ, ಇಲ್ಲ ಅಂತಂದ್ರೆ ನಮ್ಮ ಹೋರಾಟ ಇನ್ನೂ ಜೋರಾಗಿರ್ತದೆ. ಎಲ್ಲರೂ ಈಗ ಮುದ್ದೆ ಹಾಕೋದೆ ಕಾಂಗ್ರೆಸ್ ಕಚೇರಿಯನ್ನ ಮುದ್ದೆ ಹಾಕ್ಬೇಕಾಗ್ತದೆ.
ಇನ್ನು ಇನ್ನೂವರೆಗೂ ಅರೆಸ್ಟ್ ಆಗಿಲ್ಲ ಮೇಡಮ್, ಇನ್ನೂವರೆಗೂ ಅರೆಸ್ಟ್ ಆಗಿಲ್ಲ.
ಎಲ್ಲರೂ ಮುಂದೋಗಿ
ಎಫ್ I R ಮಾಡ್ಕೊಂಡು ಹೋಗಿದ್ದಾರೆ.
ಅವರನ್ನ ಅರೆಸ್ಟ್ ಮಾಡ್ರಿ, ಅವರನ್ನ ಅರೆಸ್ಟ್ ಮಾಡಿ.
ಈಗ ಪಾಕಿಸ್ತಾನ ಜಿಂದಾಬಾದ್ ಅಂತ ಹೇಳಿದ್ರೆ
ನೀವು ಅವರನ್ನ ಅರೆಸ್ಟ್ ಮಾಡ್ರಿ.
ಏನು ಅಧಿಕಾರ ಇದೆ ಹೇಳಿ, ಏನ್ ಬೇಕಾದ್ರೂ ಮಾಡ್ಲಿಕ್ಕಿಲ್ಲ. ದೇಶದ ಕಾನೂನಿದೆ, ಕಾನೂನಿಗೆ ಒಂದು ಗೌರವ ಎಲ್ಲರೂ ಕೊಡ್ಲೇಬೇಕು. ವಿಧಾನಸೌಧದಲ್ಲಿ ವಿಧಾನಸೌಧದಲ್ಲಿ
ನಗರ ಮಂಡಳ ಅಧ್ಯಕ್ಷ ಆನಂದ್ ಸಾಲೇಕರ್ ಮಾತನಾಡಿ, ಅತ್ಯಂತ ಪೂಜನೀಯ ಸ್ಥಾನದಲ್ಲಿ ಕಾಣುವ ವಿಧಾನಸೌಧದ ಮೆಟ್ಟಿಲುಗಳ ಮೇಲೆ ಪಾಕಿಸ್ತಾನ್ ಪರ ಘೋಷಣೆ ಕೂಗುತ್ತಾರೆ. ನಮ್ಮ ಅನ್ನ ತಿಂದು ಪಾಕ್ ಪರ ಮಾತನಾಡುತ್ತಾರೆ ಎಂದರೆ ಅವರ ಸಂಸ್ಕೃತಿ ಅರ್ಥ ಮಾಡಿಕೊಳ್ಳಬೇಕು. ಅಂತವರಿಗೆ ಬೆಂಬಲವಾಗಿ ನಿಂತ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಹತ್ತು ಸಾವಿರ ಕೋಟಿ ನೀಡುತ್ತೇವೆ ಎಂದು ಹೇಳುತ್ತಾರೆ. ಅಲ್ಪಸಂಖ್ಯಾತರನ್ನು ಓಲೈಸುವ ಕಾಂಗ್ರೆಸ್ ಸರ್ಕಾರ ತುಷ್ಟೀಕರಣ ರಾಜಕಾರಣ ಮಾಡುತ್ತಿದೆ ಎಂದು ಆಕ್ರೋಶ ವ್ಯಕ್ತಪಡಿಸಿದರು. ಎರಡು ಪಕ್ಷದ ಕಾರ್ಯಕರ್ತರು ಘೋಷಣೆ ಕೂಗಿ ಕೈಕೈ ಮಿಲಾಯಿಸುವ ವೇಳೆ ಸಿಪಿಐ ಶಶಿಕಾಂತ್ ವರ್ಮಾ ಆಗಮಿಸಿ ಪರಿಸ್ಥಿತಿ ಶಾಂತಗೊಳಿಸಿ ಪ್ರತಿಭಟನೆ ಮುಕ್ತಾಯಗೊಳಿಸುವಂತೆ ತಿಳಿಸಿದರು. ಪ್ರತಿಭಟನೆಯಲ್ಲಿ ಪ್ರಮುಖರಾದ ರಮಾಕಾಂತ್ ಭಟ್, ವಿಶಾಲ್ ಮರಾಠೆ, ನಾಗರಾಜ್ ನಾಯ್ಕ್, ರೇಖಾ ಹೆಗಡೆ, ರಮೇಶ್ ನಾಯ್ಕ್, ನಂದನ್ ಸಾಗರ್, ಡಾನಿ ಡಿಸೋಜಾ, ಮಾಂತೇಶ್ ಹಾದಿಮನೆ, ಶರ್ಮಿಳಾ, ಶ್ರೀಕಾಂತ್ ಬಳ್ಳಾರಿ, ವಿನಾಯಕ್ ನಾಯ್ಕ್, ರಾಘು ಶೆಟ್ಟಿ ದೇವಿಕೆರೆ, ಶಿಲ್ಪಾ ನಾಯ್ಕ್ ಮುಂತಾದವರು ಪಾಲ್ಗೊಂಡಿದ್ದರು. ಬಿಜೆಪಿ ಕಾರ್ಯಕರ್ತರು ಕಾಂಗ್ರೆಸ್ ವಿರುದ್ಧ ಘೋಷಣೆ ಕೂಗುತ್ತಿರುವ ವೇಳೆ ಕಾಂಗ್ರೆಸ್ ಮುಖಂಡರಾದ ಎಸ್ಕೆ ಭಾಗವತ್, ದೀಪಕ್ ಹೆಗಡೆ ದೊಡ್ಡೂರು, ಶ್ರೀಪಾದ್ ಹೆಗಡೆ ಕಡವೆ, ಶ್ರೀನಿವಾಸ್ ನಾಯ್ಕ್, ಸುಭಾಷ್ ನಾಯ್ಕ್, ಪ್ರಸನ್ನ ನಾಯ್ಕ್ ಸೇರಿದಂತೆ ಇನ್ನಿತರರು ಪ್ರತ್ಯುತ್ತರವಾಗಿ ಬಿಜೆಪಿ ವಿರುದ್ಧ ಧಿಕ್ಕಾರ ಕೂಗಿದ್ದಲ್ಲದೆ ಜೈ ಶ್ರೀರಾಮ್, ವಂದೇ ಮಾತರಂ, ಭಾರತ್ ಮಾತಾ ಕಿ ಜೈ ಎಂದು ಘೋಷಣೆ ಕೂಗಿದರು. ಬಿಜೆಪಿಯಿಂದ ಕರೆ ನೀಡಿದ್ದ ಪ್ರತಿಭಟನೆಗೆ ಕೇವಲ ಬೆರಳೆಣಿಕೆಯಷ್ಟು ಮುಖಂಡರು ಹಾಗೂ ಕಾರ್ಯಕರ್ತರು ಪಾಲ್ಗೊಂಡಿದ್ದರು. ತಮಗೆ ಆಹ್ವಾನ ನೀಡಿಲ್ಲ ಎಂದು ಸಂಸದ ಅನಂತಕುಮಾರ್ ಹೆಗಡೆ ಬೆಂಬಲಿಗರು ಪ್ರತಿಭಟನೆಯಿಂದ ದೂರ ಉಳಿದಿದ್ದರು. ದೇಶದ್ರೋಹದ ಘೋಷಣೆ ಕೂಗಿದರೂ ವಿರೋಧ ಪಕ್ಷವಾಗಿ ಬಿಜೆಪಿಯು ಪ್ರಬಲವಾಗಿ ಪ್ರತಿಭಟಿಸುವ ಬದಲು ಕಾಟಾಚಾರಕ್ಕೆ ಪ್ರತಿಭಟನೆ ಹಮ್ಮಿಕೊಂಡಂತಾಗಿದೆ ಎಂದು ಸಾರ್ವಜನಿಕರು ಮಾತನಾಡಿಕೊಳ್ಳುವಂತಾಯಿತು. ರಾಜ್ಯಸಭಾ ಚುನಾವಣೆಯಲ್ಲಿ ಅಡ್ಡ ಮತದಾನ ಗೈರು ಆಗಿರುವುದು ಹೊಸದೇನೂ ಅಲ್ಲ. ಬೇರೆ ರಾಜ್ಯದಲ್ಲೂ ಈ ಪ್ರಸಂಗ ಆಗಿದೆ. ನಾನು ಗೈರು ಆಗಿರುವುದಕ್ಕೆ ಮೂಲ ಕಾರಣ ಅನಾರೋಗ್ಯ ಎಂದು ಬಿಜೆಪಿ ಶಾಸಕ ಶಿವರಾಮ್ ಹೆಬ್ಬಾರ್ ಹೇಳಿದ್ದಾರೆ. ಉತ್ತರ ಕನ್ನಡ ಜಿಲ್ಲೆಯ ಯಲ್ಲಾಪುರದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಹೆಬ್ಬಾರ್, ನಾನು ಅನಾರೋಗ್ಯದ ಹಿನ್ನೆಲೆ ಮತದಾನ ಮಾಡಿಲ್ಲ. ನನ್ನ ಒಂದು ಮತದಿಂದ ಜೆಡಿಎಸ್ ಗೆಲುವು ಸಾಧಿಸುತ್ತಿರಲಿಲ್ಲ. ಜೆಡಿಎಸ್ ಗೆಲುವಿಗೆ ಎಂಟರಿಂದ ಒಂಬತ್ತು ಮತಗಳ ಅವಶ್ಯಕತೆ ಇತ್ತು ಎಂದರು. ಇನ್ನು ಪಕ್ಷದಲ್ಲಿನ ಅಸಮಾಧಾನದ ಬಗ್ಗೆ ಪ್ರತಿಕ್ರಿಯಿಸಿದ ಹೆಬ್ಬಾರ್, ಯಾವ ದಿವಸ ವಿಧಾನಸಭೆ ಚುನಾವಣೆಯಾಯಿತು ಅಂದಿನಿಂದ ಪಕ್ಷದಲ್ಲಿ ಅಸಮಾಧಾನ ಇದೆ. ಕೆಲವರು ಚುನಾವಣೆಯಲ್ಲಿ ನನ್ನನ್ನು ಸೋಲಿಸಲು ಪ್ರಯತ್ನಿಸಿದ್ದರು. ಅಂತವರ ಬಗ್ಗೆ ನಾನು ಮಾಹಿತಿ ಕೊಟ್ಟಾಗ ಆರು ಜನರನ್ನು ಅನರ್ಹತೆ ಮಾಡಿದರು. ಈಗ ಮತ್ತೆ ಅವರ ಅನರ್ಹತೆ ರದ್ದುಗೊಳಿಸಲಾಗಿದೆ. ಅನರ್ಹತೆ ರದ್ದುಗೊಳಿಸಿದ್ಯಾಕೆ ಎಂಬುದು ನನ್ನ ಪ್ರಶ್ನೆ. ಹಿಂದಿನ ಇತಿಹಾಸವನ್ನು ನಾನು ಹೆಚ್ಚು ಕೆದಕುವುದಿಲ್ಲ. ಆದರೆ ಇಂದು ನನಗೆ ಆಗಿರುವ ಸಮಸ್ಯೆ ನಾಳೆ ಮತ್ತೊಬ್ಬರಿಗೆ ಆಗಬಾರದು ಎಂಬುದು ನನ್ನ ಉದ್ದೇಶ ಎಂದು ಹೇಳಿದರು.
ಭಾಗವಹಿಸುವುದಕ್ಕೆ ಅಸಾಧ್ಯ ಆಗಿದ್ದರಿಂದ ಸ್ಪಷ್ಟೀಕರಣ ಕೊಡಲೇಬೇಕಾಗಿದ್ದು ನನ್ನ ಆದ್ಯತೆ ಆಗಿತ್ತು. ಯಾರ ಭಯಕ್ಕಾಗಿ ಅಂತಲ್ಲ, ಆದರೆ ನನ್ನ ಕರ್ತವ್ಯಕ್ಕಾಗಿ. ಅನಿವಾರ್ಯವಾಗಿ ಬೆಳಗ್ಗೆ ಒಂಬತ್ತು ಗಂಟೆ ಹತ್ತು ಮಿನಿಟ್ ಸುಮಾರಿಗೆ ಆಸ್ಪತ್ರೆಗೆ ಹೋದಾಗ ಒಂದು ಐದಾರು ತಾಸು ಉಳಿಬೇಕು ಅಂತೇಳಿ ಸಲಹೆ ಕೊಟ್ಟಾಗ, ನಂತರ ಎರಡು ಗಂಟೆ ಬಂದ ಮೇಲೆ ಆರು ಗಂಟೆ ತನಕನೂ ಏಳು ಗಂಟೆ ಆರು ಗಂಟೆ ತನಕನೂ ಇರಬೇಕು ಅಂತ ಹೇಳಿದಾಗ, ಆರು ಗಂಟೆ ತನಕನೂ ಇರಬೇಕು ಅಂತ ಹೇಳಿದಾಗ ನನ್ನ ಮತದಾನದ ಭಾಗವಹಿಸುವಿಕೆಯಿಂದ ನಾನು ಯಾರಿಗೂ ಅಂಜಬೇಕಾದಂಥ ಅವಶ್ಯಕತೆ ಇರಲಿಲ್ಲ. ಹೋಗೋದು ಹೋದರೂ ಕೂಡ ನನ್ನ ಆರೋಗ್ಯ ಸಹಿತ ಜೊತೆಗೆ ಸೋಮಶೇಖರ್ ಜೊತೆಗೆ ಹೋಗ್ತಿದ್ದೆ. ನನ್ನ ಓಟ್ ನಾ ಮಾಡ್ತಿದ್ದೆ, ಅವ್ರ ಓಟ್ ಅವ್ರು ಮಾಡ್ತಿದ್ದೆ. ಅವ್ರು ಮಾಡಿದಾಗೆ ನಾ ಮಾಡಬೇಕು ಅಂತೇನಿರಲಿಲ್ಲ, ನಾನು ಮಾಡಿದಾಗ ಅವ್ರು ಮಾಡಬೇಕು ಅಂತೇಳಿ ಇರಲಿಲ್ಲ. ಅನೇಕ ಮಾಧ್ಯಮಗಳು ಪಲಾಯನಗೈದು, ತಪ್ಪಿಸ್ಕೊಂಡು ಹೋದರು, ಕಾಸಿದು. ನಾನು ಯಾರಿಗೂ ನನಗೆ ಬರ್ತೇನೆ ಈ ಬರ್ತೇನೆ ಅಂತ ಯಾರಿಗೂ ಸುಳ್ಳು ಹೇಳಲಿಲ್ಲ. ನನ್ನ ಓಟ್ ಹಾಕದೇ ಇರೋ ಬಗ್ಗೆ ನನಗೂ ನೋವಿದೆ. ಓಟ್ ಹಾಕಲೇಬೇಕಾದ ಕರ್ತವ್ಯ ಆಗಿತ್ತು, ಹಾಕಬೇಕಿತ್ತು. ಇದು ಒಂದು ಭಾಗ. ನಾನು ಓಟ್ ಹಾಕಿದ್ದಿಲ್ಲ, ಜೆ ಡಿ ಎಸ್ನ ಮತ್ತೊಂದು ಕ್ಯಾಂಡಿಡೇಟ್ ಬಂದು ಹೋಗ್ತಿದ್ದಿಲ್ಲ. ಈ ನಿರ್ಣಯ ಯಾಕೆ ತಗೊಂಡಿತ್ತು ನಮ್ಮ ಪಕ್ಷ ಅನ್ನೋದು ನನಗೆ ಗೊತ್ತಿಲ್ಲ. ಎಂಟು ಒಂಬತ್ತು ಓಟಿನ ಕೊರತೆ ಇದ್ದಾಗ ಜೆ ಡಿ ಎಸ್ನವರಿಗೆ ತಮ್ಮ ಹತ್ತೊಂಬತ್ತು ಮತ ಗ್ಯಾರಂಟಿ ತಮ್ಮ ಕೈಯಲ್ಲೇ ಇದೆ ಹೇಳೋದನ್ನು ತೋರಿಸ್ಬೇಕಿತ್ತು. ಆ ಕಾರಣಕ್ಕಾಗಿ ಚುನಾವಣೆಯನ್ನು ಘೋಷಣೆ ಮಾಡಿಕೊಂಡು ಅಂತ ನಾನು ಅಂದುಕೊಂಡಿದ್ದೇನೆ. ರಾಜ್ಯಸಭೆಯಲ್ಲಿ ಅಡ್ಡ ಮತದಾನ, ರಾಜ್ಯಸಭೆಯಲ್ಲಿ ಮತದಾನದ ಗೈರು, ಇದು ಕೇವಲ ಕರ್ನಾಟಕ ಮಾತ್ರ ಸೀಮಿತ ಆಗಲಿಲ್ಲ. ಉತ್ತರ ಪ್ರದೇಶದಲ್ಲಿ ಏನಾಯಿತು, ಹಿಮಾಚಲ ಪ್ರದೇಶದಲ್ಲಿ ಯಾರಿಂದ ಯಾರು ತಗೊಂಡು, ಎಲ್ಲವೂ ಇವತ್ತು ಬೆಳಗ್ಗೆ ಪತ್ರಿಕೆಯಲ್ಲಿ ದಾಖಲಾತಿ ಆಗಿದೆ. ಆದರೆ ಅದು ಯಾವುದಕ್ಕೂ ನನಗೆ ಸಂಬಂಧ ಇರತಕ್ಕಂಥ ಸಂಗತಿ ಅಲ್ಲ. ಅಥವಾ ನಾನು ಹೋಗದೇ ಇರುವಿಕೆಗೆ J D S B J ಪಿಯ ಸಂಬಂಧವೂ ಕಾರಣ ಅಲ್ಲ. ಅದು ಹೈಕಮಾಂಡ್ ಸೇರಿರ್ತಕ್ಕಂಥದ್ದು.
ಆದರೆ ಗೊತ್ತಿದ್ದು ಗೊತ್ತಿದ್ದು ನಾಲ್ಕು ಪಕ್ಷೇತರ ಮತ ಬಂದರೂ ಗೆಲ್ಲಕ್ಕಾಗೋದಿಲ್ಲ ಅನ್ನೋ ವಿಷಯ ಗೊತ್ತಿದ್ದಾಗ್ಯೂ ಕೂಡ ಯಾಕೆ ಈ ನಿರ್ಣಯ ತೊಗೊಂಡು ನನಗೆ ಆಶ್ಚರ್ಯ ಆಯ್ತು ಅಷ್ಟೇ. ನಾನು ಮೊದಲೇ ಹೇಳಿದಂತೆ ಈ ನಿರ್ಣಯ ಅವರಿಗೆ ಸೇರಿದ್ದು, ದೊಡ್ಡವರಿಗೆ ಸೇರಿದ್ದು. ಆ ನಿರ್ಣಯವನ್ನು ನಾನು ಕ್ವಶನ್ ಮಾಡೋದಿಲ್ಲ. ಒಬ್ಬ ಪಕ್ಷ ಶಾಸಕನಾಗಿ ಆರೋಗ್ಯ ಸಭೆ ಇದ್ದರೆ ಪಕ್ಷದ ಭಾವನೆಗಳನ್ನು ವ್ಯಕ್ತಪಡಿಸ್ತಕ್ಕಂಥದ್ದು ಕರ್ತವ್ಯ. ಇದೆಲ್ಲವೂ ನಿರ್ಣಯ ಒಂದು ಭಾಗ. ಅದನ್ನೇ ಭಾಳ ದೊಡ್ಡ ವೈಭವೋಪೇರಿತ್ವ ಮಾಡಬೇಕಾದಂಥ ಅವಶ್ಯಕತೆ ಏನಿಲ್ಲ, ಅಥವಾ ಯಾರಿಗೆ ಭಯಪಟ್ಟು ಓಡೋ ಕೂತ್ಕೊಳ್ಬೇಕಾದಂಥ ಅವಶ್ಯಕತೆಯೂ ನನಗಿಲ್ಲ. ನಾನಲ್ಲಿ ಹೋಗಿ ಮತ ಹಾಕಿದರೂ ಬರಬೇಕಿತ್ತು, ನಾನು ಹೋದರೂ ಕೂಡ ಮತ ಹಾಕಿದರೆ ವಾಪಸ್ ಬರ್ಬೋದಿತ್ತು. ನಾನು ನನಗೆ ಯಾವೇನು ಏನು ಒಳಗೆ ಹಾಕಿಡ್ತಿದ್ದಿಲ್ಲ ಅಲ್ಲಿ. ಡೆಮಾಕ್ರಸಿಯಲ್ಲಿ ನನಗೆ ಅದನ್ನೇನು ಮಾಡಬೇಕು ಅಂತ ಗೊತ್ತಿತ್ತು. ಅಥವಾ ನಾನೇನು ಕಾಂಗ್ರೆಸ್ಸಿಗೇನು ಮತ ಹಾಕಲಿಲ್ಲ. ಇಷ್ಟಾರು ಸಂಗತಿಗಳನ್ನು ನಿಮಗೆ ನನಗೆ ಹೇಳಬೇಕಿತ್ತು. ಆ ಕಾರಣಕ್ಕಾಗಿಯೇ ಸಂಗತಿ ಸಣ್ಣದಿದ್ದು ಇದಕ್ಕೊಂದು ವಿಶೇಷವಾದಂಥ ಆದ್ಯತೆಯನ್ನು ಮಾಧ್ಯಮದಲ್ಲಿ ಕೊಟ್ಟ ಹಿನ್ನೆಲೆಯಲ್ಲಿ ನನ್ನ ಕಾರಣಕ್ಕಾಗಿ ನಾನು ಈ ಸ್ಪಷ್ಟೀಕರಣವನ್ನು ಮಾಧ್ಯಮದ ಮೂಲಕ ಕೊಡಲೇಬೇಕಾದಂಥ ಅವಶ್ಯಕತೆ ಇತ್ತು. ಆ ಕಾರಣಕ್ಕಾಗಿ ಕೊಟ್ಟಿದ್ದೆ. ವಿಪ್ಪನ ಬಗ್ಗೆ ಆಗತ್ತೋ, ವಿಪ್ ಏನಾಗತ್ತೆ, ವಿಪ್ ಕೊಡೋದಕ್ಕೆ ಅಧಿಕಾರ ಇದೆಯೋ ಇಲ್ಲ, ಬಿ ಜೆ ಪಿ ವಿಪ್ ಕೊಡ್ತಕ್ಕಂಥವ್ರಿಗೆ ಜೆ ಡಿ ಎಸ್ ವಿಪ್ ಕೊಡ್ಲಿಕ್ಕೆ ಅಧಿಕಾರ ಇದೆ ಹೇಗೆ, ಎಲ್ಲವೆಲ್ಲವೂ ಕೋರ್ಟ್ನಲ್ಲಿ ಹೋದಾಗ ಇರ್ತಕ್ಕಂಥ ಸಂಗತಿ. ಅವೆಲ್ಲ ಕಾನೂನಾತ್ಮಕ ವಿಷಯಗಳಲ್ಲಿ ಚರ್ಚೆ ಆಗುತ್ತೆ ಅಷ್ಟೇ. ಅದ್ರ ಬಗ್ಗೆ ನಾನು ಚರ್ಚೆ ಮಾಡೋದಕ್ಕೆ ಹೋಗೋದಿಲ್ಲ. ನಾವೇನು ವಾಸ್ತವ ಇದೆ ವಾಸ್ತವವನ್ನು ಇಟ್ಕೊಂಡಿದ್ದೇನೆ, ಏನು ವಾಸ್ತವ ಇದೆ ಅದನ್ನು ಹೇಳಿದ್ದೇನೆ.
ಭಾರತೀಯ ಜನತಾ ಪಕ್ಷದ ಒಂದು ನಡೆ ಬಗ್ಗೆ ನಿಮ್ಗೇನೋ ಬೇಜಾರಿದೆಯಾ? ಯಾವ್ದಾದ್ರು?
ನನ್ನ ಬೇಸರದ ಬಗ್ಗೆ ಇವತ್ತು ಹೇಳಿಲ್ಲ. ಯಾವ ದಿವಸ ನನ್ನ ಚುನಾವಣೆ ಆಯಿತು, ಚುನಾವಣೆಯ ದಿವಸದಿಂದ ನಾನು ಈ ವಿಚಾರವನ್ನು ಹೇಳ್ತಾನೆ ಬಂದಿದ್ದೇನೆ. ರಾಜ್ಯ ಮತ್ತು ರಾಷ್ಟ್ರದ ಬಿ ಜೆ ಪಿ ನಡವಳಿಕೆ ಬಗ್ಗೆ ನನ್ನ ಅಸಮಾಧಾನ ಇಲ್ಲ. ಜಿಲ್ಲೆ ಮತ್ತು ಕ್ಷೇತ್ರದಲ್ಲಿ ಬಿ ಜೆ ಪಿ ನಡೆಯುವಂಥ ರೀತಿ ಬಗ್ಗೆ ನನ್ನ ಭಾಳ ದೊಡ್ಡ ಅಸಮಾಧಾನ ಇದೆ. ನನ್ನನ್ನು ಸೋಲಿಸೋದಕ್ಕೆ ಸಾಕಷ್ಟು ದೊಡ್ಡ ಪ್ರಯತ್ನ ಮಾಡಿದ್ದ ವಿಷಯವನ್ನು ಅಂದೇ ಪ್ರಸ್ತಾಪ ಮಾಡಿದ್ದೇನೆ.
ಇತ್ತೀಚೆಗೆ
ಅದನ್ನು ಅರ್ಥಕೊಂಡ ಮೇಲೆ ಐದಾರು ಮಂದಿಗೆ ಅವರು ಅಮಾನತು ಕೂಡ ಮಾಡಿದರು. ಅಮಾನತ್ತು ಅವರೇ ಮಾಡಿದರು, ಅಮಾನತ್ತು ಅವರೇ ರದ್ದು ರದ್ದು ಮಾಡಿದರು. ಯಾಕೆ ಅಮಾನತು ಮಾಡಿದರು, ಯಾಕೆ ರದ್ದು ಮಾಡಿದರು, ಈ ಎರಡೂ ವಿಷಯವೂ ಎಲ್ಲೂ ಚರ್ಚೆ ಆಗಲಿಲ್ಲ.
ಶಿರಸಿ ನಗರದ ಮಾರಿಕಾಂಬ ಪ್ರೌಢಶಾಲೆಯ ಪಕ್ಕದ ಲಮಾಣಿ ಓಣಿಯಲ್ಲಿ ಚರಂಡಿ ಗಬ್ಬೆದ್ದು ನಾರುತ್ತಿರುವುದರಿಂದ ಇಲ್ಲಿನ ನಿವಾಸಿಗಳಲ್ಲಿ ಸಾಂಕ್ರಾಮಿಕ ರೋಗ ಹರಡುವ ಭೀತಿ ಎದುರಾಗಿದೆ. ಚರಂಡಿಯನ್ನು ಸ್ವಚ್ಛಗೊಳಿಸುವಂತೆ ನಗರಸಭೆ ಅಧಿಕಾರಿಗಳ ಬಳಿ ಸಾಕಷ್ಟು ಬಾರಿ ವಿನಂತಿಸಿದರೂ ನಿರ್ಲಕ್ಷ್ಯ ವಹಿಸುತ್ತಿದ್ದಾರೆ ಎಂಬ ಆರೋಪ ಕೇಳಿಬಂದಿದೆ. ನಗರಸಭೆಯ ವಾರ್ಡ್ ನಂಬರ್ ಮೂರರ ಲಮಾಣಿ ಓಣಿಯಲ್ಲಿ ಸುಮಾರು ಹನ್ನೊಂದು ಮನೆಗಳಿದ್ದು, ಇವರೆಲ್ಲರೂ ಈ ರಸ್ತೆಯ ಮೂಲಕ ಸಂಚರಿಸಬೇಕಾಗಿದ್ದು, ಚರಂಡಿಯಲ್ಲಿ ಕೊಳಚೆ ನೀರು ನಿಂತು ಗಬ್ಬು ವಾಸನೆ ಬರುತ್ತಿರುವುದರಿಂದ ಮೂಗು ಮುಚ್ಚಿಕೊಂಡು ಓಡಾಡುವಂತಹ ಪರಿಸ್ಥಿತಿ ನಿರ್ಮಾಣವಾಗಿದೆ. ಪಕ್ಕದಲ್ಲಿರುವ ಖಾಸಗಿ ಆಸ್ಪತ್ರೆಯ ಶೌಚ ನೀರು ಸಹ ಈ ಚರಂಡಿಗೆ ಬಿಡಲಾಗುತ್ತಿದೆ. ಮಲಮೂತ್ರದ ವಾಸನೆಯಿಂದ ಸೊಳ್ಳೆಗಳು ಉತ್ಪತ್ತಿಯಾಗುತ್ತಿರುವುದರಿಂದ ರೋಗದ ಭಯ ಇಲ್ಲಿನ ನಿವಾಸಿಗಳಲ್ಲಿ ಉಂಟಾಗಿದೆ. ಲಮಾಣಿ ಓಣಿ ಎಂದು ನಾಮಕರಣ ಮಾಡಿದರೆ ಸರ್ಕಾರದಿಂದ ಅನುದಾನ ದೊರೆಯುತ್ತದೆ ಎಂದು ನಮ್ಮನ್ನು ನಂಬಿಸಿದ್ದಾರೆ. ಆದರೆ ಯಾವುದೇ ಮೂಲಭೂತ ಸೌಕರ್ಯಗಳು ಇಲ್ಲ. ಪಕ್ಕದ ರೋಟರಿ ಆಸ್ಪತ್ರೆಯವರು ಕೊಳಚೆ ನೀರನ್ನು ನೇರವಾಗಿ ಚರಂಡಿಗೆ ಬಿಡುತ್ತಿದ್ದಾರೆ. ಇದರ ಕುರಿತು ಸಾಕಷ್ಟು ಬಾರಿ ನಗರಸಭೆಯ ಗಮನಕ್ಕೆ ತಂದರೂ ಪ್ರಯೋಜನವಾಗಲಿಲ್ಲ. ನಮ್ಮ ಸಮಸ್ಯೆ ಹೇಳಿಕೊಳ್ಳಲು ವಾರ್ಡ್ ಸದಸ್ಯೆ ದೀಪಾ ಮಹಾಲಿಂಗಣ್ಣನವರವರಿಗೆ ಫೋನ್ ಕರೆ ಮಾಡಿದರೆ ಯಾವುದೇ ರೀತಿಯ ಸಮರ್ಪಕ ಉತ್ತರ ನೀಡುತ್ತಿಲ್ಲ. ಭೇಟಿಯಾದ ವೇಳೆ ಒಮ್ಮೆ ಸ್ಥಳ ಪರಿಶೀಲಿಸಿ ಎಂದು ವಿನಂತಿಸಿದರೂ ನನಗೆ ಸಂಬಂಧವಿಲ್ಲ ಎನ್ನುತ್ತಾರೆ. ಕುಡಿಯುವ ನೀರು ಸಮರ್ಪಕವಾಗಿ ಪೂರೈಕೆಯಾಗುತ್ತಿಲ್ಲ. ಬೀದಿ ದೀಪದ ವ್ಯವಸ್ಥೆ ಸರಿಯಾಗಿಲ್ಲ. ನಗರಸಭೆಯಿಂದ ಲಮಾಣಿ ಓಣಿ ನಿರ್ಲಕ್ಷ್ಯಕ್ಕೆ ಒಳಗಾಗಿದೆ. ರಸ್ತೆ ಅಗಲೀಕರಣ ಮಾಡಿದ ಪರಿಣಾಮ ಚರಂಡಿ ಅಗೆದಿರುವುದರಿಂದ ಕಳೆದ ಎರಡು ತಿಂಗಳಿನಿಂದ ಕಸ ಸಂಗ್ರಹಣೆ ವಾಹನವು ಒಳಗಡೆ ಬರುತ್ತಿಲ್ಲ. ಕಸ ಸಂಗ್ರಹವಾಗಿ ಸುತ್ತಮುತ್ತಲಿನ ಪರಿಸರ ಗಬ್ಬು ವಾಸನೆಯಿಂದ ಕೂಡಿದೆ. ಚರಂಡಿ ಸ್ವಚ್ಛಗೊಳಿಸಿ ಎಂದು ಈ ವೇಳೆ ಮನವಿ ಮಾಡಿದರು. ಕಸ ಸಂಗ್ರಹ ವಾಹನ ಬರದಿದ್ದರೆ ನಗರಸಭೆಗೆ ಮುತ್ತಿಗೆ ಹಾಕಿ ಪ್ರತಿಭಟನೆ ನಡೆಸುತ್ತೇವೆ ಎಂದು ಸ್ಥಳೀಯ ನಿವಾಸಿಗಳಾದ ನಯನ ನಾಯ್ಕ್, ಸುಶೀಲಾ ಲಮಾಣಿ, ಕಮಲಬಾಯಿ ಲಮಾಣಿ, ಶ್ರೀದೇವಿ ಪಟ್ಗಾರ್, ಶಾಂತಾಬಾಯಿ, ವಾಮನ ನಾಯ್ಕ್ ಎಚ್ಚರಿಕೆ ನೀಡಿದ್ದಾರೆ.